ಈಗ ನಾವು ತಿರ್ಗಾ ಮೀಡಿಯಾ ಮುಂದೆ ಏನಕ್ಕೆ ಬಂದಿದ್ದೀವಿ ಅಂತಂದರೆ, ನಿನ್ನೆ ಮೊನ್ನೆ ನಡೆದಂಥ ಘಟನೆಯಲ್ಲಿ ನಮ್ಮ ಕ್ಲಬ್ಬು ಹಾಲಿ ವ್ಯವಸ್ಥಾಪಕರು ಮತ್ತು ಮೂರು ಜನ ಸೈನಿಂಗ್ ಅಥಾರಿಟಿಯವ್ರ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಎಫ್ ಐ ಆರು ನಮ್ಮ ಕ್ಲಬ್ ಕಡೆಯಿಂದ. ಅದರಲ್ಲಿ ಏನು ನ್ಯೂನತೆ ಆಗಿದೆ ಅಂತಂದರೆ, ನಾವು ಆ್ಯಕ್ಚುಲಿ ಎ ಜಿ ಎಮ್ ನಡೆದಾಗ ಫೆಬ್ರವರಿ ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ ನಡೆದಾಗ ನಾವು ಹೇಳಿದ್ದು ಎಲ್ಲರೂ ಒಮ್ಮತದಿಂದ ಇದು ಒಂದು ತಿಂಗಳೊಳಗೆ ತನಿಖಾ ಸಮಿತಿ ಏನು ಮಾಡಿದ್ದೀರಾ, ನಮ್ಮ ಸ್ಥಾಪಕ ಅಧ್ಯಕ್ಷರು ಸತ್ಯನಾರಾಯಣ ಅವರ ಅಧ್ಯಕ್ಷತೆಯಲ್ಲಿ ಮತ್ತು ಹಾಲಿ ಅಧ್ಯಕ್ಷರು ಟೀಮ್ ಮಾಡ್ಕೊಂಡು ಮಾಡಿ ಅಂತ ಏನು ಹೇಳಿದ್ವಿ ನಾವು, ಅದನ್ನು ತಿರುಚಿ ತಾವೇ ಕ್ರಮ ತಗೊಳ್ಳಿ ಅಂತ ಡಿ ಆರ್ ಅವ್ರಿಗೆ ರೆಸೊಲ್ಯೂಷನ್ ಕಾಪಿನ ಕಳಿಸ್ಕೊಟ್ಟಿದ್ದಾರೆ ಒಂದನೇ ತಾರೀಕು ಮಾರ್ಚಲ್ಲೇ. ಆಯಿತು, ಅದನ್ನು ನಾವು ಅವಾಗಿಂದ ಬಿಟ್ಟಿದ್ದು ಹಂಗೇನೆ. ನಾನು ಆಗಲೇ ಲೆಟ್ರನ್ನೂ ಕೊಟ್ಟಿದ್ದೀನಿ, ಇದನ್ನು ತಿರ್ಚಿ ಬರೆದಿದ್ದೀರಾ ಅಂತ ಕ್ಲಬ್ಗೂ ಕೊಟ್ಟಿದ್ದೀನಿ, ಡಿ ಆರ್ ಅವ್ರಿಗೂ ಕೊಟ್ಟಿದ್ದೀನಿ ನಾನು. ಮುಂದುವರೆದು ಇವರು ಇನ್ನೂ ಏನು ಮಾಡಿದ್ದಾರೆ ಅಂದರೆ ತಾವೇ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಅದು ಏನಾಗುತ್ತೆ, ಟೈಮ್ ಕಿಲ್ ಆಗುತ್ತೆ, ಮುಂದಕ್ಕೆ ತಳ್ಕೊಂಡು ಹೋಗ್ತಾನೆ ಇರುತ್ತೆ ಇದು. ಯಾಕಂದರೆ ನಿನ್ನೆನೂ ಒಬ್ಬರು ನಮ್ಮ ಅಧ್ಯಕ್ಷರು ಬೈಟ್ ಕೊಟ್ಟಿದ್ದಾರೆ, ಏನಂತ ಈ ಥರ ನಾವು ವಿನಯ್ನ ಭಾಳಷ್ಟು ಸತಿ ಕೇಳಿಕೊಂಡು ಯಾರು ಮಾಡಿದ್ದಾರೆ ಅಪರಾಧ ಹೇಳಪ್ಪ ಅಂತ. ಇವೆಲ್ಲ ಏನಕ್ಕೆ ಬೇಕಿತ್ತು? ಇವ್ರು ನಮ್ಮ ಎ ಜಿ ಎಮ್ಮಲ್ಲಿ ಅದನ್ನ ತಂದರೆ ನಾವು ಒಮ್ಮತದಿಂದ ಏನು ಹೇಳ್ತೀವಿ ಅದನ್ನು ಕೊಟ್ಟರೆ ಅಷ್ಟೇ ಸಾಕು ಡಾಕ್ಯುಮೆಂಟ್ಸು. ನಮ್ಮನ್ನು ಲಾಯರ್ನೂ ಕನ್ಸಲ್ಟ್ ಮಾಡಬೇಕಾಗಿಲ್ಲ, ಏನೂ ಮಾಡಬೇಕಾಗಿಲ್ಲ, ಅದಲ್ಲೇ ಎಫ್ ಐ ಆರ್ ಫೈಲ್ ಆಗುತ್ತೆ. ಯಾಕಂದರೆ ಎ ಜಿ ಎಮ್ ಅಲ್ಲಿ ಆಗೋದೇ ಒಂದು ಸುಪ್ರೀಂ ರಿಟಿಲೇ ಆಗುತ್ತೆ ಅದು. ಅದನ್ನು ಅರ್ಥ ಮಾಡ್ಕೊಳ್ದೇನೆ ನಮ್ಮ ಅಧ್ಯಕ್ಷರು ಸುಮ್ಮನೆ ಟೈಮ್ ಕಿಲ್ ಮಾಡ್ತಾಯಿದ್ದಾರೆ ಇದ್ರ ಬಗ್ಗೆ. ಮುಂದುವರೆದಾಗಿ ನಮ್ಮ ಷಡಕ್ಷರಿ ಅವರು ಹೇಳ್ತಾರೆ ಇನ್ನೂ ಏನೇನು ಲೋಪಗಳಾಗಿದೆ ಅಂತ, ಈ ಹಾಲಿ ಕಮಿಟಿದು ಏನೇನು ಲೋಪಗಳಿದೆ ಅಂತ ಹೇಳ್ತಾರೆ.